ಕಣಕಣೊಮ್ಮೆ ಚರಾಚರೊಮ್ಮೆ ಕಣ ಕಣ್ಣಲ್ಲಿ ಚರ ಅಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಎಲ್ಲರೂ ವೀಕ್ಷಣೆ ಮಾಡುತ್ತಿರುವ ಭಕ್ತ ಸಾಧಕ ಅವ್ರ ಸಾಧ್ವಿ ಎಲ್ಲರಿಗೂ, ಎಲ್ಲರೂ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸಾಕ್ಷಾತ್ಕಾರ ಪುರುಷರು ಯಾರು ಮುಕ್ತರಾಗಿದ್ದಾರೋ, ಯಾರು ಜೀವನ್ಮುಕ್ತರಾಗಿದ್ದಾರೋ, ಯಾರು ರಮಣರಾಗಿದ್ದಾರೋ, ಯಾರು ಆತ್ಮಾನಂದರಾಗಿದ್ದಾರೋ, ಯಾರು ಸಂಸಾರ ಸಾಗರವನ್ನು ದಾಟಿ ಹೋಗಿದ್ದಾರೋ ಅವರ ಸಾನ್ನಿಧ್ಯದಲ್ಲಿ ನೀವು ತನ್ನಷ್ಟಿಗೆ ತಾವೇ ಹೋಗ್ತೀರಾ? ಹಾ, ಹೋಗ್ತೀರಾ. ಯಾವ ಪ್ರಕಾರ ಅಂದರೆ, ಇಲ್ಲಾಂದರೆ ನೀವು ನಿಮ್ಮನೊಳಗಿನ ಭಕ್ತಿ ಅಗಾಢ ಪ್ರಗಾಢ, ನಿಮ್ಮ ಶ್ರದ್ಧೆ, ಗುರುವಿನ ಪ್ರತಿ ವಿಶ್ವಾಸ, ಶಾಸ್ತ್ರದ ಮಾರ್ಗ, ಇದನ್ನೆಲ್ಲ ಒಂದೊಂದು ಮೆಟ್ಟಲು ಹತ್ತುಕೊಂಡು ನೀವು ಯಾವ ರೀತಿ ಅವನ ಯಾವ ಯಾವ ಹಂತದಿಂದ ಮೊದಲು ಬರ್ತಾನೆ ಅಂತ ನಾನು ಹೇಳ್ತೀನಿ. ಇದೇ ಪ್ರಕಾರದಲ್ಲಿ ವೈರಾಗ್ಯ ಮೂರು ಪ್ರಕಾರವಾಗಿರ್ತದೆ. ಯಾವ ತನಕ ನಿನಗೆ ವೈರಾಗ್ಯ ಆಗುವುದಿಲ್ಲ, ಆವಾಗ ತನಕ ನೀನು ಈಶ್ವರನ ಅನುಭೂತಿ ಮಾಡೋದಕ್ಕೆ, ಪರಮಾತ್ಮನ ಅನುಭೂತಿ ಮಾಡೋದಕ್ಕೆ, ದೇವರನ್ನ ಅನುಭೂತಿ ಮಾಡೋದಕ್ಕೆ ವೈರಾಗ್ಯ ಒಂದು ಮೂಲ್ಯವಾಗಿದೆ, ಅಮೂಲ್ಯವಾಗಿದೆ, ಒಂದು ಬಾಗಿಲಾಗಿದೆ. ವೈರಾಗ್ಯ ವೈರಾಗ್ಯ ಅನಿವಾರ್ಯ. ನಿಮಗೆ ಯಾವಾಗ ಸಂಸಾರದಿಂದ, ಜನ್ಮ ಜನ್ಮದಿಂದ ಕಷ್ಟ ಸುಖ ಜರ ಜನ್ಮ ಮರಣ ಇದರಿಂದ ನೀವು ಬಿಡುಗಡೆ ಹೊಂದಬೇಕು, ನಾನು ಮುಕ್ತನಾಗಬೇಕು ಇಚ್ಛೆ ಆಯ್ತಲ್ವ ನಿಮ್ಮದು? ಇದರಲ್ಲಿ ನಿಮ್ಮ ಅಪೇಕ್ಷೆ ಆಯ್ತಲ್ವ? ವೈರಾಗ್ಯ ಅಂದರೆ ಏನು ನೋಡೋಣ. ವೈರಾಗ್ಯ ಅಂದರೆ ಏನು? ನಿನ್ನ ಒಳಗಡೆ ವಿಷಯ, ನಾನು ನನ್ನದು, ನಾನು ಮಾಡ್ತಾ ಇದ್ದೇನೆ, ನಾನು ಕರ್ತ ಭೋಕ್ತ, ನಾನೇ ಎಲ್ಲ ಮಾಡುವನು, ನಾನು ಮಾಡಿಸುವನು, ಇದೇನೆಲ್ಲ ಅಹಂಕಾರ ಇದೆ ಅಲ್ವಾ? ಅಹಂಕಾರದ ನಾನು ಉತ್ತಮನು, ನೀನು ಅಧಮನು, ನಾನು ಶ್ರೇಷ್ಠವನು, ನೀನು ಶ್ರೇಷ್ಠವನಲ್ಲ. ನಾನು ಬ್ರಾಹ್ಮಣ ಆಗಿದ್ದೇನೆ, ನೀನು ಶೂದ್ರನಾಗಿದ್ದೀಯ. ಏನೆಲ್ಲ ಜಾತಿ ಇದೆ, ಇದರ ತ್ಯಾಗ ಆಗಿದೆ. ಏನೆಲ್ಲ ನಾನು ಯಾವ ಜಾತಿಯವನಲ್ಲ, ಯಾವ ಧರ್ಮದವನಲ್ಲ, ನನ್ನ ಯಾವ ಪದವಿ ಇಲ್ಲ, ಎಲ್ಲ ಇದ್ದ ಮೇಲೆ ನನ್ನ ಪರಮಾತ್ಮ ನನಗೇನು ಅನುಭವ ಆಗ್ತಿಲ್ಲ. ಇದೆಲ್ಲ ಏನು ದಿನ ರಾತ್ರಿಯಲ್ಲಿ ಚಿಂತನೆ ಮಾಡೋದು, ದಿನ ರಾತ್ರಿಯಲ್ಲಿ ಚಿಂತನೆ ಮಾಡುವುದು. ನನ್ನ ಜನ್ಮ ಯಾಕಾಗೈತೆ, ನಾನು ಯಾವ ಕಾರಣದಿಂದ ಬಂದಿದ್ದೇನೆ, ನನಗೇನು ಶಾಸ್ತ್ರದಲ್ಲಿ ಹೇಳಿದರೆ ಮುಕ್ತನಾಗೋದಕ್ಕೆ ಏನು ಮಾಡುವ ಅವಶ್ಯಕತೆ ಇಲ್ಲ, ಮಾರ್ಗದಲ್ಲಿ ಹೋಗಬೇಕಂತ ಹೇಳ್ತಾರೆ. ನಾನು ಹೋಗ್ತಾ ಇದ್ದೀನಿ, ನನಗೇನು ತಪ್ಪಾಯಿತು, ಮತ್ತೆ ನಾನು ಬೇರೆ ಬರಬೇಕಾಗಿತ್ತು ಇಲ್ಲಿ. ಇದರಿಂದ ಅರ್ಥವಾಗ್ತದೆ ನನ್ನ ವಾಸನೆ ಇದ್ದು ಹೋಗಿತ್ತು, ನನ್ನ ಅಪೇಕ್ಷೆ ಇದ್ದು ಹೋಗಿತ್ತು, ನನ್ನ ವಾಸನೆ ಇನ್ನೂ ಖಾಲಿ ಇತ್ತು, ಇದರ ಕಾರಣ ನಾನು ವಾಪಸ್ ಬರಬೇಕಾಗಿತ್ತು. ಇವಾಗ ನನಗೆ ಮನುಷ್ಯ ಜೀವನ ಸಿಕ್ಕೈತೆ, ನಾನು ವ್ಯರ್ಥ ಮಾಡಬಾರದು. ಇದೇ ಪ್ರಕಾರ ಗೃಹಸ್ಥ ಜೀವನದಿಂದ ನಿಧಾನವಾಗಿ ವೈರಾಗ್ಯವನ್ನು ಮಾಡೋದಕ್ಕೆ ಇದನ್ನು ನಾವು ಮಂದ ವೈರಾಗ್ಯ ಅಂತ ಹೇಳ್ತೀವಿ. ಗೃಹಸ್ಥನಲ್ಲಿ ಇದ್ದು ಸಂಸಾರಸ್ಥರಾಗಿ ಎಲ್ಲರೂ ಮಕ್ಕಳನ್ನು ಶಾಯಿಸುವುದರಲ್ಲಿ ನಿವೃತ್ತನಾಗಿ ನಾನು ನನ್ನ ಚಿಂತನೆ ಮಾಡುವುದಕ್ಕೆ, ಈಶ್ವರನ ಅನುಭೂತಿ ಮಾಡೋದಕ್ಕೆ, ಪರಮಾತ್ಮನ ಅನುಭೂತಿ ಮಾಡೋದಕ್ಕೆ, ದೇವರನ್ನು ಅನುಭೂತಿ ಮಾಡೋದಕ್ಕೆ ನಾನು ಹೊರಟು ಹೋಗ್ತೀನಿ. ವಾನಪ್ರಸ್ಥ. ವಾನಪ್ರಸ್ಥ ಅಂದರೆ ಸಂಸಾರದಿಂದ ವಿರುದ್ಧವಾಗಿ ಮೊದಲು ಕಾಡಿನಲ್ಲಿ ಹೋಗ್ತಿದ್ದರು. ಕಾಡಿನ ಹೋಗುವ ಅವಶ್ಯಕತೆ ಇಲ್ಲ. ನೀನು ಕಾಡಿನಲ್ಲಿ ಇದ್ದೀಯಾ, ನಿನ್ನ ವಿಷಯ ಮಣ್ಣಲ್ಲಿ ಊರಿನ ವಿಷಯ ಆಗ್ತದೆ ಅಂತ ಅಂದ್ಕೊಂಡ್ರೆ ನೀನು ಕಾಡಿನಲ್ಲಿಲ್ಲ, ಊರಿನಲ್ಲೇ ಇದ್ದೀಯ, ಮನೆಯಲ್ಲಿದ್ದೀಯಾ, ಮನೆಯಲ್ಲಿದ್ದು ಪರಮಾತ್ಮ ಚಿಂತನೆ ಮಾಡ್ತಾ ಇದ್ದೀಯಾ ಅಂದರೆ ನೀನು ಕಾಡಿನಲ್ಲೇ ಇದ್ದೀಯ. ಶರೀರ ಎಲ್ಲಿಗಾದ್ರೂ ಹೋದ್ರೆ ಅದೇನು ಮಾನ್ಯ ಅಲ್ಲ. ನೀನು ಯಾವ ರೀತಿ ವಿಚಾರ ಮಾಡ್ತಾ ಇದ್ದೀಯಾ, ನಿನ್ನ ಚಿಂತನೆ ಏನು? ಯಾರು ಹೇಳಿದ್ರು ಇಲ್ಲಿ ನಿನ್ನೆ ಏಕಾದಶಿಯಲ್ಲಿ ಯಾರೋ ತೀರೋದ್ರು, ಸ್ವಾಮಿಗಳೇ ತುಂಬ ಏಕಾದಶಿ ಐತೆ, ಅವ್ರಿಗೇನು ಮುಕ್ತ ಆಗ್ಬಿಟ್ರಾ, ಮುಕ್ತಿ ಸಿಕ್ಕೋಯ್ತಾ? ಆಗ ಅದೇನು ಹಂಗಲ್ಲ, ನಿನ್ನ ಮೇಲಿದೆ. ನೀನು ಯಾವಾಗ ಅಂತಿಮ ಸಮಯದಲ್ಲಿ ಯಾವ ರೀತಿ ನಿನ್ನ ಚಿಂತನೆ, ಏನು ಅಲ್ಲ ವಾಸನೆ, ಏನು ವಾಸನೆ ಇಲ್ಲ, ವಾಸನೆಯಿಂದ ನಿವೃತ್ತಿ ಆಗಿದ್ದೀಯಾ ಅಂದರೆ ಆವಾಗ ಬಂಧನದಿಂದ ಮುಕ್ತವಾಗುವುದು. ನಿನ್ನ ಒಳಗಡೆ ಏನಾದರೂ ವಾಸನೆದ ಗಂಟೈತೆ, ನಿನ್ನ ಒಳಗಡೆ ಏನಾದರೂ ವಾಸನದ ಗಂಟ ಐತೆ, ನಾನು ಇವರಿಗೆ ಮದುವೆ ಮಾಡಿಸ್ಬೇಕು, ನನಗೆ ಪದವಿ ಬೇಕು, ನನ್ನ ಮಕ್ಕಳನ್ನು ನೋಡ್ಕೊಳ್ಬೇಕು, ನಾನಿನ್ನೂ ಉಳಿಬೇಕು ಅಂತ ಆಸೆ ಇದ್ದು, ವಾಸನೆ ಇದ್ದು ಅವ ತೀರ್ಕೊಂಡ ಅಂದರೆ ಅವನು ಮರ್ತಿಲ್ಲ, ಅವನಿಗೆ ವಾಸನೆ ಮರಣವಾಗಿಲ್ಲ, ಅವನಿಗೆ ಕೇವಲ ಶರೀರ ಮರಣವಾಗಿದೆ, ವಾಸನೆ ಅವನಿಗೆ ಜಾಗೃತ ಇದೆ, ಅವನಿಗೆ ಇಚ್ಛೆ ಐತೆ, ಇನ್ನೂ ಜೀವ ನನಗೆ ಬೇಕು, ಇನ್ನೂ ಜೀವನ ನನಗೆ, ನಾನು ಇನ್ನೂ ಉಳಿಬೇಕಿಲ್ಲ ಅಂತ. ಶರೀರದಲ್ಲಿ ನಾನಾ ವ್ಯಾಧಿಗಳ ಕಾರಣದಿಂದ ಅವನಿಗೆ ಮೃತ್ಯು ಪ್ರಾಪ್ತವಾಗ್ತದೆ. ಆಗ ಅವನ ವಾಸನೆ ಶೇಷ ಇರ್ತದೆ. ಆಗ ಅವನು ಮುಕ್ತನಲ್ಲ, ಅವನು ವಾಸನೆಯಲ್ಲೇ ಇದ್ದಾನೆ, ವಾಸನೆಯಲ್ಲೇ ಅವನ ಮೃತ್ಯು ಆಗಿದೆ. ಇದ ಕಾರಣ ಅವನು ವಾಸನದಲ್ಲೇ ಇದ್ದಾನೆ. ಇದೇ ಪ್ರಕಾರ ಯಾರು ಜೀವಿತವಾಗಿದ್ದು, ಸಂಸಾರದಲ್ಲೇ ಇದ್ದು, ವಿರಕ್ತನಾಗಿದ್ದು, ಯೋಗಿ ಆಗಿದ್ದು, ಯಾರಾದರೂ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವನು ಏನು ಇವತ್ತಿನಿಂದ ಈ ಕ್ಷಣದಿಂದ ಹಾಗೆ ತನಗೆ ಏನು ಆಸೆ ಇಲ್ಲ, ವಾಸನೆ ಇಲ್ಲ, ನಿನ್ನ ಒಳಗಡೆ ವಾಸನೆ ಏನು ಉತ್ಪನ್ನ ಹೋಗ್ತಾ ಇಲ್ಲ. ಆಗ ಅಂದ್ಕೊಳ್ಬೇಕು, ನೀನು ಜೀವಿತವಾಗಿದ್ದೀಯಾ, ನಿನ್ನ ವಾಸನೆ ನಷ್ಟ ಆಗಿದ್ದೆ, ಅವನನ್ನೇ ನಾವು ಮುಕ್ತಿ ಪುರುಷರು, ಅವನನ್ನೇ ನಾವು ಮೋಕ್ಷ ಪುರುಷರು, ಅವನನ್ನೇ ನಾವು ಜೀವನ್ಮುಕ್ತ ಪುರುಷರು ಅಂತ ಹೇಳ್ತಾರೆ. ಮನೆ ಜೀವಿತವಾಗಿದ್ದು ಅವನ ವಾಸನೆ ಏನಿಲ್ಲ, ವಾಸನೆ ನಷ್ಟವಾಗೈತೆ, ಪ್ರಾರಬ್ಧ ಜೀವನವನ್ನು ಯಾವ ರೀತಿ ಜೀವನ ಸಿಕ್ಕೈತೆ, ಸರಳ ಜೀವನವನ್ನು ವ್ಯತೀತ ಮಾಡ್ತಾ ಇರ್ತಾರೆ. ಇದ ಕಾರಣ ಅವ್ರನ್ನ ಕಂಡುಕೊಳ್ಳೋದಕ್ಕೆ ತುಂಬ ಕಠಿಣವಾಗಿದೆ, ಅವ್ರನ್ನ ಕಂಡುಹಿಡಿಯೋದು ತುಂಬ ಕಠಿಣವಾಗಿದೆ. ಅಲ್ಲಿ ಕುಳಿತಬೇಕು, ಅವ್ರು ಯಾವ ರೀತಿ ಕುಳಿತುಕೊಳ್ತಾರೆ, ಯಾವ ರೀತಿ ಅವರು ಹೇಳ್ತಾ ಇದ್ದಾರೆ, ಅವ್ರದ್ದು ಅವರ ವಾಣಿ ಆಗಿದ, ಶಾಸ್ತ್ರದ ವಾಣಿ ಆಗಿದ, ಅವರ ಅನುಭವ ಆಗಿದ. ನೀವು ಮೊದಲು ಶಿಷ್ಯರಾಗಬೇಕು, ನೀವು ಮೊದಲು ಮುಮುಕ್ಷುಗಳಾಗಬೇಕು, ಆಗ ನಿಮಗೆ ಅನುಭವ ಆಗ್ತದೆ. ಸ್ವಯಂ ಅನುಭವ ಆದಾಗ ಅವರು ಮಹಾಪುರುಷರವರಾಗಿದ್ದಾರೆ, ಜೀವನ್ಮುಕ್ತರವರಾಗಿದ್ದಾರೆ, ಅವರು ಯಾವಾಗೂ ಮರೆಯೋದಿಲ್ಲ, ಮೃತ್ಯು ಅವ್ರಿಗೆ ಆಗೋದಿಲ್ಲ, ಅವರು ಎಲ್ಲಾದರೂ ಇರ್ತಾರೆ. ಅವ್ರನ್ನ ಊರ್ಜಾ, ಅವ್ರು ಯಾರು ಮುಮುಕ್ಷುಗಳಿಗೆ ಅವರು ಯಾವ ರೀತಿ ಕಬ್ಬಿಣಕ್ಕೆ ಚುಂಬಕ ಹಿಡ್ಕೊಳ್ತದೆ, ಅದೇ ಪ್ರಕಾರ ಅವರ ಮುಮುಕ್ಷುಗಳನ್ನು ಅವರು ಸದ್ಗುರುಗಳು ಸ್ವತಃ ತನ್ನ ಹತ್ರ ಎಳೆದುಕೊಳ್ತಾರೆ.
ಅದೇ ಪ್ರಕಾರ ಶಿಷ್ಯನು ಅಲ್ಲಿಗೆ ಹೊರಟೋಗ್ತಾನೆ, ಗುರುಗಳು ಅಲ್ಲೇ ಬರ್ತಾರೆ. ಇದು ನಿನ್ನ ಸಾಧನೆ ವಿಷಯ ಆಗಿದೆ, ನಿನ್ನ ಸ್ವಂತ ಸಾಧನೆ ವಿಷಯ ಆಗಿದೆ. ಆತ್ಮ ಸಾಕ್ಷಾತ್ಕಾರ, Atma Jnana, ಮೋಕ್ಷ ಕೊಯ್ ವಸ್ತು ಅಲ್ಲ, ಯಾರು ಕೊಡೋರು ಅಲ್ಲ, ಯಾರು ನೋಡಿಸೋರು ಅಲ್ಲ, ನಿನ್ನ ನಿಧಿಯ ಅನುಭವ ಆಗಿದೆ. ನಿಧಿ ಅನುಭವ ಆದಾಗ, ನಿನ್ನ ಗ್ರಂಥಿಯ ನಷ್ಟ ಆದಾಗ, ನಿನ್ನ ಗಂಟು ಒಡೆದಾಗ, ವಾಸನದ ಗಂಟು ಒಡೆದಾಗ, ಆಗ ನೀನು ಜೀವನ್ಮುಕ್ತನಾಗುತ್ತೀಯ, ಆಗ ನೀನು ಅವಧೂತ ಆಗ್ತೀಯ, ಆಗ ನೀನು ಯೋಗಿ ಆಗ್ತೀಯ. ಈ ಉಪಾಧಿ ಎಲ್ಲ ಬೇರೆ ಬೇರೆ ಆಗಿದೆ, ಇದು ಒಂದು ಸ್ಥಿತಿ ಆಗಿದೆ. ಅವಧೂತ್, ಪರಮಹಂಸ, ಯೋಗಿ, ಇದು ಏನು ಹೆಸರಲ್ಲ, ಯೋಗ ಸ್ಥಿತಿ. ಯಾವ ಸ್ಥಿತಿಯನ್ನು ಅವರು ಪಡೆಯುತ್ತಾರೋ ಅವರೇ ಅವಧೂತಗಳು. ಆಸಾಪಾಸದಿಂದ, ಹಾ ಅಂದರೆ ಆಸಾಪಾಸದಿಂದ ರಹಿತರಾಗಿರುವರು. ಅಂದರೆ ಅವನಿಗೇನು ಇವತ್ತಿಂದ ಹಿಡಿದು ಸ್ವರ್ಗ ತನಗೇನು ವಾಸನೆ ಇಲ್ಲ, ಏನು ಅಪೇಕ್ಷೆ ಇಲ್ಲ, ಏನು ಇಚ್ಛೆ ಇಲ್ಲ. ಧೂ ಅಂದರೆ ಧೂಳಿನಲ್ಲಿ, ಮಂದಿರದಲ್ಲಿರ್ಬೋದು, ಅವರು ಮಠದಲ್ಲಿರ್ಬೋದು, ರೋಡಲ್ಲಿರ್ಬೋದು, ಕಿಚಡದಲ್ಲಿರ್ಬೋದು, ಅವ್ರಿಗೇನು ಇಲ್ಲ. ತತ್ವ ಚಿಂತನೆಯಲ್ಲಿ, ತತ್ವ ತನ್ನ ಸ್ವಸ್ವರೂಪದಲ್ಲಿ ವಿಶ್ರಾಮ ಮಾಡ್ತಾ ಇದ್ದಾನೆ. ಹಾಗೆ ಆಗುವ ಚಿಂತೆ ಇಲ್ಲ, ಆಗುವ ಚಿಂತೆ ಇಲ್ಲ, ಸಿಕ್ಕಿದ್ರೂ ಸರಿ ಸಿಕ್ಕದಿದ್ರೂ ಸರಿ, ಅವನಿಗೆ ಗುಣಾತೀತ ಅಂತಲೇ ಹೇಳ್ತಾರೆ, ಅವನನ್ನು ಸ್ಥಿತಿ ಪ್ರಜ್ಞೆ ಅಂತ ಹೇಳ್ತಾರೆ, ಅವನನ್ನು ನಾನು ರಮಣ ಅಂತ ಹೇಳ್ತಾರೆ. ರಮಣ ಮನೆ ಆತ್ಮನಲ್ಲಿ ತನ್ನ ಸ್ವಸ್ವರೂಪನಲ್ಲಿ ಆನಂದವನ್ನು ಹೊಂದುವನು, ಇವನನ್ನು ರಮಣ ಅಂತ ಹೇಳ್ತಾರೆ, ಆತ್ಮಾನಂದ ಅಂತ, ಸ್ಥಿತಿ ಪ್ರಜ್ಞೆ ಅಂತ ಹೇಳ್ತಾರೆ. ಇವರೆಲ್ಲ ನಿಮಗೆ ಆಗ ಅನುಭೂತಿ ಆಗ್ತದೆ. ನಿನ್ನ ಸ್ವಸ್ವರೂಪವನ್ನು ತಿಳಿದಾಗ, ನಿನಗೆ ಬೋಧ ಆದಾಗ ನೀನು ನಿನ್ನ ಸ್ವಸ್ವರೂಪ ತಿಳಿಬೋದು. ಎಲ್ಲರೂ ಪ್ರಯಾಸ ಮಾಡಿ. ಈ ಆತ್ಮ ಸಾಕ್ಷಾತ್ಕಾರದ ಅನುಭವ ಯಾರು ಕೊಡೋಕ್ಕಾಗೋದಿಲ್ಲ. ಯಾವ ರೀತಿ ನೀರು ನಾವು ಕುಡಿಯಬೇಕು, ಯಾವ ರೀತಿ ಊಟ ನಾವು ಮಾಡಬೇಕು, ಯಾವ ರೀತಿ ನಾವು ನಮಗೇನಾದರೂ ನೋವಾದರೆ ಸುಖ ಆದರೆ ನಮಗೆ ಆ ಅನುಭವ ಆಗ್ತದೆ. ಇದೇ ಪ್ರಕಾರ ಇದೊಂದು ಅನುಭೂತಿಯಾಗಿದೆ. ಅನುಭೂತಿ ಆದ ಮಹಾಪುರುಷರು ನಿಮಗೆ ಸಹಯೋಗ ಮಾಡ್ತಾರೆ, ನೀವು ಅದಕ್ಕೆ ಯೋಗ್ಯವಾಗಬೇಕು. ಆಗ ನಿಮಗೆ ಈಶ್ವರನು ನಿಮ್ಮಿಂದ ದೂರ ಇಲ್ಲ, ಈಶ್ವರನ ಒಳಗಡೆ ಇದ್ದಾನೆ, ಈ ಹೊರಗಡೆ ಇದ್ದಾನೆ, ಎಲ್ಲ ನಾಲ್ಕು ಗಂಚ ದಿಸೆಯಲ್ಲಿದ್ದಾನೆ, ಮೇಲೆ ಇದ್ದಾನೆ, ಕೆಳಗಡೆ ಇದ್ದಾನೆ. ಆಗ ನಿಮಗೆ ಅನುಭವ ಆಗ್ತದೆ, ಆಗ ನಿಮಗೆ ಪ್ರತೀತವಾಗ್ತದೆ. ಜಗತ್ತು ಸತ್ಯವಾಗಿದೆ, ಸತ್ಯ ಆತ್ಮ ಸತ್ಯವಾಗಿದೆ, ನಾನೇ ನನ್ನ ಒಳಗಡೆ ಆತ್ಮ, ನಾನೇ ಆತ್ಮವಾಗಿದ್ದೇನೆ, ನನ್ನ ಸ್ವರೂಪ ಯಾರು ಹುಡುಕುತ್ತಿದ್ದೇನೋ ನಾನೇ ಆಗಿದ್ದೇನೆ. ಆಗ ನಿಮಗೆ ದೃಢ ಬೋಧ ಆಗ್ತದೆ. ಆಗ ನಿಮ್ಮ ವಾಸನದ ಏನು ಗಂಟು ಅದು ಒಡೀತದೆ. ಒಡಿದಾಗ ನಿಮಗೆ ಏನು ವಾಸನೆ, ಆಗ ನೀವು ಇದ್ದಾಗಲೂ ಜೀವನ್ಮುಕ್ತರೇ, ನಿನ್ನ ಶರೀರ ನಷ್ಟ ಹೋದರೂ ಜೀವನ್ಮುಕ್ತರೇ. ನಿಮಗೇನು ಬರುವುದು ಹೋಗುವುದು ಇದರಿಂದ ಎಲ್ಲ ನೀವು ಮುಕ್ತರಾಗ್ತೀರಾ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.